ಏನಕ್ಕೆ ಇರ್ತೀಯ
ಹೇಳ್ತಿಲ್ಲ ಫ್ರೆಂಡ್ಸ್ಗಳ ಜೊತೆ ಅಂದ್ಬಿಟ್ಟು.
ನೀನು? ಎದ್ದು ಅವಳು ತಾಯಿ ಆಗ್ತಾವಳೆ, ಅವಳು ತಾಯಿ ಆಗೋಳು ಕಣ್ಣು ನೋಡ್ತೀಯಲ್ಲ ನೀನು.
ಸರಿ ಸರ್, ನನ್ಗೆ ಗೊತ್ತಿಲ್ಲ ಸರ್ ಯಾರಂತ. ನಾನು
ಅವ್ರಿಗೆ ಯಾಕೆ ಹೊಡೆದ್ರಿ?
ದೊಡ್ಡವರೇ ಅವ್ನು ಎಂತ ತಪ್ಪಾಳ ಗೊತ್ತ ನಿಮಗೆ?
ದೊಡ್ಡ
ಕೊಡ ಕೊಡ,
ನೀವು ಸುಮ್ಮನೆ ಇರಿ ನೀವು.
ಕಾಲು ಇಳಿಸು. ಏನು ಮನೇನಾ ಇದು? ಹಾಂ, ನಂದಿನಿ ಲೇಔಟೆಲ್ಲ ಮಿಸ್ ಆದೆ ನೀನು ನನ್ನ ಹತ್ರ. ಇಂದಾನಗರಿಂದ ನೋಡ್ತಾ ಇದ್ದೀನಿ ಆಟಗಳನ್ನ. ನೀನು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ಯಾ?
ಏನಾಯ್ತು ಹೇಳಿ? ಏನು ಏನಾಯ್ತು ಹೇಳಿ?
ಕಾಲ್ ಮೇಲೆ ಕಾಲು ಹಾಕೊಂಡು ಹೆಂಗೆ ಕೂತಿರೋದು?
ಸರಿ ಬಿಡಿ.
ಏನೇ ಕಲ್ಲಿಂದ ಇಲ್ಲಿಗೆ ಬರೋದು ನೀನು?
ಇಲ್ಲ ಫ್ರೆಂಡ್ಸ್ಗಳು.
ಏನು ಫ್ರೆಂಡ್ಸ್ಗಳು?
ಎವ್ರಿ ವೀಕೆಂಡು ಬರ್ತಾರೆ ಗುರು.
ನಾನು ನಿನ್ನ ಮಾತಾಡ್ತೀನ, ಬರ್ತೀನಿ ಯಾವಾಗ ಮಾತಾಡ್ತೀನಾ? ನನ್ನ ಪಡೆ ಹುಡುಗ ಹೋಯ್ತೀನಿ ತಾನೆ. ಏನಕ್ಕೆ ಬರಬೇಕು?
ಸರಿ ಏನಾಯ್ತು ಹೇಳಿ?
ಏನಕ್ಕೆ ಬರ್ಬೇಕು ನಿಂಗೆ ಅಷ್ಟು ಫಸ್ಟ್ ಹೇಳು.
ಏನಾಯ್ತು ಸರ್ ಹೇಳಿ?
ನಮ್ಮ ಮೇಲೇನ ಬೇಕಾ ಡೌ ಹೊಡಿಯೋಕೆ ನಿನಗೆ?
ಏನು ಹೇಳ್ತಿದ್ದೀರಾ?
ಯಾವ ಹುಡುಗಿ ಏನು ಕತೆ ಹೇಳಿ ಸರ್.
ಇಲ್ಲ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ, ಏನು ಹೇಳಿ?
ಡೌ ಕೊಡಮ್ಮ, ಮೋಹನ್ ಅಲ್ವಾ?
ಹೌದು
ಇಂದಾನಗರ ಮನೆ ಇದೆ ತಾನೆ, ಅಲ್ಲಿಂದ ಇಲ್ಲಿವರೆಗೂ ಏನಕ್ಕೆ ಬರ್ತೀಯಾ?
ಸರ್, ಏನಾಯ್ತು ಹೇಳಿ ಸರ್?
ಏನಕ್ಕೆ ಏನಕ್ಕೆ ಫಸ್ಟ್ ಏನಕ್ಕೆ ಬರ್ತೀಯ ಫಸ್ಟ್ ಹೇಳು ನನಗೆ. ಫಸ್ಟ್ ಏನಕ್ಕೆ ಬರ್ತೀಯ? ಆಮೇಲೆ ಫುಲ್ ಡ್ರೆಸ್ ಹೇಳ್ತೀನಿ, ಏನಕ್ಕೆ ಬರ್ತೀಯಾ?
ಏನು ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ ಅಂದ್ಬಿಟ್ಟು ಅಷ್ಟೇ.
ಹ್ಞೂ, ಎಲ್ಲಿದ್ದಾರೆ?
ನಾ ನಾವು ಎಲ್ಲ ಇನ್ನೊಂದು ಇನ್ನೊಂದಿಬ್ರು ಇದ್ದಾರೆ.
ಇವನು ನನ್ನ ಕಾಲೇಜ್ ಫ್ರೆಂಡು, ಇನ್ನೊಂದು ಗ್ರೂಪ್ ಇದ್ದಾರೆ.
ಅಲ್ಲೇ ಕರ್ಸ್ಕೋ, ಇಲ್ಲೇ ಕಡ್ಡ ಹಾಕ್ತೀಯ ಬಂದು.
ಸರಿ ಬಿಡಿ.
ನಮ್ಮ ತಂಗಿ ಓಡಾಡೋದ್ರೆ ಹಂಗೆ ಗುರಾಯಿಸ್ತೀಯಂತೆ. ಮೊಬೈಲಲ್ಲಿ ಫೋಟೋಗಳು ತೆಗಿಯೋದು,
ಯಾರು ಸರ್?
ಯಾರು ಸರ್? ನಂಗೆ ಅರ್ಥ ಆಗಿಲ್ಲ,
ನನ್ನಂಗೆ ದಪ್ಪ ಕಪ್ಪುಗಳಲ್ಲ.
ಅರ್ಥ ಆಗಿಲ್ಲ ನನಗೆ ಯಾರು ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಎಲ್ಲ ಅರ್ಥ ಆಯ್ತಾ? ನಿಂತ್ಕೋ ಫಸ್ಟು. ಎಷ್ಟಡಿ ಬರ್ತೀಯ ನೀನು?
ಇಲ್ಲ ಸರ್ ಹೇಳಿ ಯಾರು ಅಂದ್ಬಿಟ್ಟು, ಯಾರಂತ ನನ್ಗೆ ಗೊತ್ತಾಗಿಲ್ಲ
ಏನು ಏನು ಹೇಳೋದು ಏನು ಹೇಳೋದು?
ಸರ್ ಯಾರು ಏನು
ಒಂದು ನಿಮಿಷ ಇರಮ್ಮ, ಅಲ್ಲಿಂದ ಇಲ್ಲಿಗೆ ಡೌಡೆಗೆ ಬರ್ತೀಯಮ್ಮ ನೀನು?
ಸರ್. ನನ್ನ ನಿಜ ಸತ್ಯವಾಗ್ಲೂ ನನ್ಗೆ ಗೊತ್ತಿಲ್ಲ
ಶನಿವಾರ ಹಬ್ಬನ ರೆಗ್ಯುಲರ ನೋಡ್ತೀನಿ, ಇಲ್ಲೇ ಇರ್ತೀಯ ಅಂತ ನೀನು. ಯಾಕೆ ಶನಿವಾರ ಹಬ್ಬನ ಇರ್ತೀಯಲ್ವ ನೀನು ಇಲ್ಲಿ?
ಸರ್. ನಾನು ಹೇಳ್ತಿಲ್ವಾ ಇಲ್ಲಿ ಇರ್ತೀನಿ, ಹೇಳ್ತಿಲ್ವಾ ಫ್ರೆಂಡ್ಸ್ಗಳ ಜೊತೆ ಅಂದ್ಬಿಟ್ಟು.
ಏನಕ್ಕೆ ಇರ್ತೀಯ ನೀನು? ಎದ್ದು ಹ್ಞೂ, ಏನು
ಏನಂತ ಹೇಳಿ
ಏನೋ ತಪ್ಪಿರ?
ಏನಕ್ಕೆ ಬರ್ತೀಯಮ್ಮ ನೀನು? ನೀನು ಏನಕ್ಕೆ ಬರ್ತೀಯ ಹೇಳು, ಏನಕ್ಕೆ ಬರ್ತೀಯಾ? ಕಾಲೇಜ್ ಮುಗೀತಾ? ಕೆಲಸ ಮಾಡ್ತಿದ್ಯಾ ಈಗ? ಮಾಡ್ಕೊಂಡಿರ್ಬೇಕು. ಡೌ ಹೊಡಿಯೋಕ್ಕೆ ಇಲ್ಲಿವರೆಗೂ ಬರ್ಬೇಕು ಅಲ್ಲಿಂದ ನೀನು.
ಸರ್ ನಾನು ನಿಜವಾಗ್ಲೂ ನೀವು ಯಾರ ಬಗ್ಗೆ ಹೇಳ್ತೀರ, ನಿಮ್ಮ ತಂಗಿ ಯಾರು ನನಗೆ ಗೊತ್ತಿಲ್ಲ ಸರ್.
ನಂತೆ ಶಾಂತಿ
ಸರ್ ಸತ್ಯವಾಗ್ಲೂ ಗೊತ್ತಿಲ್ಲ, ತಾಯಿ ಸತ್ಯವಾಗ್ಲೂ ಗೊತ್ತಿಲ್ಲ, ತಾಯಿ ಸತ್ಯವಾಗ್ಲೂ ಗೊತ್ತಿಲ್ಲ ಸರ್.
ಶಾಂತಿ ಅವಳು ಮೊನ್ನೆ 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 ಮದುವೆ ಆಗಿದೆ ಶಾಂತಿ.
ಸರ್?
ಸರ್ ತಾಯಿ ಸತ್ಯವಾಗ್ಲೂ ಗೊತ್ತಿಲ್ಲ, ನನ್ ನಿಜವಾಗ್ಲೂ ನಿಮ್ಮ ತಂಗಿ ಯಾರಂತ ಗೊತ್ತಿಲ್ಲ
ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ
ಕಪ್ಪಗೆ ದಪ್ಪಕ್ಕೊಳ್ಳ ಅಂತಾರ ಅಂತ ಹೇಳ್ತಿಲ್ವಾ?
ಸರ್. ತಾಯಿ ಸತ್ಯವಾಗ್ಲೂ ಗೊತ್ತಿಲ್ಲ, ನಾನು ಹೇಳ್ತೀನಲ್ಲ.
ಇವತ್ತೆಲ್ಲ ಅಷ್ಟು ಮೇಲೆ ಕಾಣಿಸ್ಕೋಬಾರ್ದು, ಇಲ್ಲಿ ಬರಲೇಬಾರ್ದು.
ಹ್ಞೂ ಸರಿ ಸರ್.
ನಾನು ಕಣ್ಣು ಹೊಡಿತಂತೆ, ಹೊಡಿ ಹೆಂಗೆ ಹೊಡಿತೆ ಕಣ್ಣು ನೋಡಿ.
ಸರ್ ತಾಯಿ ಸತ್ಯವಾಗ್ಲೂ ಹೇಳ್ತೀನಲ್ಲ, ಇಲ್ಲ ನನ್ಗೆ ಯಾರು ಅಂತ ಗೊತ್ತಿಲ್ಲ ಯಾರು.
ತಾಯಿ ವಿಷಯ ಬೇಡ, ಅವಳು ತಾಯಿ ಆಗ್ತಾವಳೆ, ಅವಳು ತಾಯಿ ಆಗೋಳು ಕಣ್ಣು ಹೊಡಿತೀಯಲ್ಲ ನೀನು.
ಹ್ಞೂ ಸರಿ ಸರ್, ನನ್ಗೆ ಗೊತ್ತಿಲ್ಲ ಸರ್ ಯಾರಂತ, ನಾನು ನಿಜವಾಗ್ಲೂ ಹೇಳ್ತೀನಲ್ಲ.
ಇಂದಾನಗರ್ಗೂ ಇರ್ಬೇಕು ಎಷ್ಟು ಕಿಲೋಮೀಟರ್ ಇದೆಯಮ್ಮ?
ಇದೆ ಸುಮಾರು ದೂರನೇ ಇದೆ, ಸುಮಾರು ದೂರ ಇದೆ.
ಎಷ್ಟಿದೆ? ಅಲ್ಲಿಂದ ಇಲ್ಲಿ ಪೆಟ್ರೋಲ್ ಬಿಟ್ಟು ಬರ್ತಾರೆ ನೀನು ಬರಕ್ಕೆ. ಮತ್ತೆ ನಿಮಗೆ ಗೊತ್ತಿಲ್ಲದೆ ಇರ್ಬೋದಮ್ಮ, ಜೊತೆಗಿದ್ದೀರಾ ನೀವು. ನನ್ನ ತಂಗಿ ಶಾಂತಿ ಬಂದರೆ ದಿನ ಕಣ್ಣು ಹೊಡಿತಾರಂತೀನಿ.
ಸರ್ ಇಲ್ಲ ಸರ್, ಇವ್ನು ಬಂದ್ರೆ ನಮ್ಮ ಜೊತೆನೇ ಇರ್ತಾನೆ.
ಸರ್ ನಾನು ಇವ್ರ ಜೊತೆ ಇರ್ತೀನಿ ಸರ್. ನಾನು ನಿಜವಾಗ್ಲೂ ಯಾರು ಹುಡುಗಿ ನನಗೆ ಗೊತ್ತಾಗ್ತಿಲ್ಲ
ನಮ್
ಇವ್ರ ಜೊತೆ ಇರಬಾರ್ದು ಇನ್ಮೇಲೆ ನೀನು ಇಲ್ಲಿ ಬರಲೇಬಾರ್ದು, ಈಗ ಏರಿಯಾಗೆ ಬರಬಾರ್ದು ನೀನು.
ನನಗೆ.
ಸರ್ ಯಾರು ಸರ್ ಹುಡುಗಿ?
ಸರಿ ಸರ್, ಹಾಕಲ್ಲ, ನೀವು ನನಗೆ ಹೇಳಿ ಯಾರು ಅಂತ. ನನ್ಗೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ನಾನು ಹೇಳ್ತೀನಲ್ಲ
ಅವಳು ನಾಚಿಕೆ ಬಿಟ್ಟು ಹೇಳ್ತಾಳೆ, ಅಣ್ಣ ಓ ನಾನು ಹೋಟ್ಲ್ ಹೋಗ್ತಾ ತಿಂಡಿ ತೊಗೊಳಕ್ಕೆ ಹೋಗಿ ಮಧ್ಯಾಹ್ನ ಹೊತ್ತು ರೇಗಿಸ್ತಾನೆ ಅಣ್ಣ, ಕಣ್ಣು ಹೊಡಿತಾಣ ಅಂತ.
ಸರ್, ನಿಜವಾಗ್ಲೂ ಸರ್ ಯಾರು ಅಂತ ನಂಗೆ ಗೊತ್ತಿಲ್ಲ ಸರ್.
ಬಾ ಇಂದಿರಾನಗರಕ್ಕೆ ಹೋಗೋಣ, ಫಿಲಮ್ಗೆ ಹೋಗೋಣ ಅಂತ್ಯಂತೆ.
ನೀವು ತಪ್ಪು ಅಳ್ಕೊಂಡು ಮಾಡ್ಕೊಂಡಿದ್ದೀರ ಸರ್, ನನ್ಗೆ ಗೊತ್ತಿಲ್ಲ ಸರ್.
ಯಾರು ತಪ್ಪು?
ನಿಜವಾಗ್ಲೂ ಹೇಳ್ತೀನಲ್ಲ, ನನ್ಗೆ ಯಾರು ಅಂತ ಗೊತ್ತಿಲ್ಲ ಶಾಂತಿ.
ತಂಗಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀನಿ, ಪ್ರಾಣ ಬೇಕಾದ್ರೆ ತೆಗಿತೀನಿ.
ಗೊತ್ತು ಸರ್, ನನಗೂ ತಂಗಿದ್ರೆ ನಾನು ಹಂಗೆ ಮಾತಾಡ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ.
ಹಾಂ,
ಬಟ್ ನಾನು ಹೇಳ್ತಿಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ, ನನಗೆ ಗೊತ್ತಿಲ್ಲ ಯಾರು ಅಂದ್ಬಿಟ್ಟು.
ನನ್ನ ತಲೆ ಮೇಲೆ ಕೈ ಗೊತ್ತಿಲ್ಲ ಅವಳು ಅಂತ. ಹಾಂ, ನನ್ನ ತಂಗಿ ಶಾಂತಿ ಗೊತ್ತಿಲ್ಲ.
ಗೊತ್ತಿಲ್ಲ, ಹ್ಞೂ ಗೊತ್ತಿಲ್ಲ.
ಇಕ್ಕೋ ತಲೆ ಮೇಲೆ ಕೈ, ಅವನ ತಲೆ ಮೇಲೆ ಕೈ ಇಡು.
ಹ್ಞೂ
ನಿಮ್ಮ ಸ್ನೇಹಿತ ತಾನೆ, ಅವನೇ ಇಡ್ಸ್ಕೊಳಕ್ಕೆ ರೆಡಿ ಇಲ್ಲ, ಅವನೇ ಇಡ್ಸ್ಕೊಳಕ್ಕೆ ರೆಡಿ ಇಲ್ಲ ಅಲ್ಲಿ ನೀನು.
ನೀವು ನನ್ನ ಹತ್ರ ಇದು ಹಾಂ
ಇಲ್ಲ ಇಡೋ ಮಚ್ಚಿ.
ಅವನು ಅವನೇ ಇಡ್ಸ್ಕೊಳಕ್ಕೆ ರೆಡಿ ಇಲ್ಲ ನಂತ.
ಶಾಂತಿ ನಂಗೆ ಯಾರು ಗೊತ್ತಿಲ್ಲ ಸರ್.
ನನ್ನ ತಂಗಿ ಶಾಂತಿ ಯಾರು ಗೊತ್ತಿಲ್ಲ ಅಂತೇಳು.
ಬನ್ನಿ ಸರ್, ನಿಮ್ಮ ಮುಂದೆನೇ ಅವ್ರಿಗೆ ಬರ್ತೀನಿ, ಅವ್ರು ಹೇಳ್ಬಿಡ್ಲಿ
ಹಾಂ, ರಾಖಿ ಕಟ್ಸ್ಕೋತೀಯ?
ವಯಸ್ಸಲ್ಲಿ ಲವ್ ಎಲ್ಲ ಕಾಮನ್ ಹೋರಿ. ಅಯ್ಯ
ದೊಡ್ಡವರೇ ನಿಮ್ಗೆ ಗೊತ್ತಿಲ್ಲ ದೊಡ್ಡವರೇ, ಸುಮ್ಮನೆ ಕೂತ್ಕೊಳ್ಳಿ.
ಸರ್. ಸರಿ, ಒಂದು ನಿಮಿಷ ಸರಿ, ನೀವು ಅಣ್ಣಾಗಿ ನೀವು ಮಾತಾಡ್ತೀರಾ ಊರ್ಕೊಂಡ ನಿಮ್ಮ ತಂಗಿ ಮುಂದೆನೇ ಕರ್ಕೊಂಡೋಗಿ ಅವ್ರು ಹೇಳ್ಬಿಡ್ಲಿ.
ಹಾಂ ಹೌದು, ಆಯ್ತು ಹೇಳಿ, ಹೇಳೋಣ ಹೇಳೋಣ. ಹ್ಞೂ,
ನಾನು ಸತ್ತೋಗ್ಲಿ ನಿಮ್ಮ ತಂಗಿ ನನ್ಗೆ ಯಾರು ಅಂತಲೂ ಗೊತ್ತಿಲ್ಲ ನನಗೆ
ಸಂಪ್ರದಾಯಕ ಫ್ಯಾಮಿಲಿ ಕಣ್ರಿ ನಮ್ದು. ಅವ್ರು ಬಂದು ಒಳಗೆ ನಿಂತ್ಕೊಂಡು ಹೇಳ್ತಾಳೆ, ಅವ್ನು ಕಣ್ಣು ಹೊಡ್ದ.
ಸರ್. ನಾನೇ ಬರ್ತೀನಿ ಸರ್, ನಾನು ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ತಂಗಿ ಗೊತ್ತಿಲ್ಲ
ದೊಡ್ಡವರೇ ಬನ್ನಿ ದೊಡ್ಡವರೇ, ಒಂದು ನಿಮಿಷ. ನನ್ನ ತಂಗಿ ಓಡಾಡ್ಬೇಕಾರೆ ನನ್ನ ಯಾರು ವಿಷಯಕ್ಕೆ ಹೋಗ್ತೀವಿ ದೊಡ್ಡವರೇ?
ಅಲ್ಲ, ಈ ವಯಸ್ಸಲ್ಲಿ ಕಾಮನ್
ಕಾಮನ್ನು, ಅವಳು ಮದುವೆ ಆಗಿದೆ.
ಸರ್. ನೀವು ವಯಸ್ಸು ಅಂತೀರ, ನನ್ಗೆ ಯಾರು ಅಂತಲೇ ಗೊತ್ತಿಲ್ಲ ಅಂತ ನಾನು ಹೇಳ್ತಿದ್ದೀನಿ
ಬನ್ನಿ ದೊಡ್ಡವರೇ, ದೊಡ್ಡವರೇ ಬನ್ನಿ ಇಲ್ಲಿ.
ಹಾಂ ಹಾಂ ಮದುವೆ ಆಗಿದೆಯಾ?
ಅವಳಿಗೆ ಮದುವೆ ಆಗಿದೆ ದೊಡ್ಡವರೇ, ಆಯ್ತಾ? ಮದುವೆ ಆಗಿದೆ, ಮದುವೆ ಆಗ ನಾಲ್ಕು ತಿಂಗಳೇನಾಗಿದೆ.
ಅಯ್ಯೋ ಪಾಪ. ಹಾಂ ಹಾಂ ಹಾಂ
ಈಗ ಓಡಾಡ್ತಾ ಇದ್ರೆ ಏ ಶಾಂತಿ ಮದುವೆ ಆಯ್ತು ಯಾವ ಮಾಡ್ಕೋತೀಯ ವಾಂತಿ ಅಂತಾರಂತೆ ನೋಡ್ರಿ. ಏನು ಹೇಳೋಣ ಹೇಳಿ? ಯಾಕೆ
ಹಂಗೆ
ಸರ್.
ಕೊಡ್ಬಾರ್ದು ದೊಡ್ಡ ನೀವು?
ನಾನು ಹೇಳ್ತಿಲ್ವಾ, ನೀವು ಹೇಳ್ತಿರೋದು
ದೊಡ್ಡ ನೀವು ಯಾವ ಕೈ ಕೈ ದೊಡ್ಡ ಮಾತಾಡಿದವರು
ಅಂತಮ್ಮ ಅಂತಮ್ಮ, ಈ ವಯಸ್ಸಿನಲ್ಲಿ ಅದೆಲ್ಲ ಕಾಮನ್ನು.
ಸರ್.
ಕಾ
ನೀವು ವಯಸ್ಸು ಅಂತೀರ, ನಾನು ಅವ್ರ ತಂಗಿನೇ ಯಾರು ಅಂತ ಗೊತ್ತಿಲ್ಲ ಅಂತ ನಾನು ಹೇಳ್ತಿದ್ದೀನಿ
ಪರಿಚಯ
ತಿರ್ಗಾ ನನಗೆ ನನಗೆ ತಿರ್ಗಾ
ಸರ್. ನಾನು ಇರೋದನ್ನ ಹೇಳ್ತಿದ್ದೀನಿ, ಬನ್ನಿ ಬನ್ನಿ, ನಿಮ್ಮ ಜೊತೆನೇ ಬರ್ತೀನಿ, ಬನ್ನಿ ತೋರಿಸಿ.
ಪರಿಚಯ ಇಲ್ವಾ? ಇವರೇ ಒಂದು ನಿಮಿಷ ಒಂದು ನಿಮಿಷ, ನಿಮ್ಮ ಹೆಸರೇನು?
ದೊಡ್ಡ ನಿಮ್ಮ ನಿಮ್ಮ ದೊಡ್ಡರೇ ನೋಡಿದಿರ ನಮ್ಮನ್ನ ನೀವು ಚಿಕ್ಕ ವಯಸ್ಸಿಂದ
ಆಯ್ತಪ್ಪ, ಆಯ್ತು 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 ಆಯಿತು. ಇಲ್ಲಿ ದಯಾನಂದ ಸಾಗರ್ ಕಾಲೇಜ್ ಹತ್ರ ಎಲ್ಲ ಗಲಾಟೆಗಳು ನಡೀತದೆ, ಮಾಡ್ಕೋಬೇಡಿಯಪ್ಪ.
ಮಾಡೋರೆ ನಾವು.
ನಾನು
ತಪ್ಪರ್ಥ ಮಾಡ್ಕೊಂಡು ಜಗಳ ಮಾಡಿ ಏನು ಹೇಳಿ,
ಅವರು ಮಿಸ್ಟೇಕ್ ಏನೋ ಮಾಡ್ಕೊಂಡಾರ.
ತಪ್ಪ ನನಗೇನಾರ ಹೇಳಿದ್ರೆ ಗ್ಯಾರಂಟಿ ಮಖ ಮುತ್ತಿ ಹೊಡೆದಾಕ್ಬಿಡ್ತಾ ಇದ್ದೆ.
ಇರೋದನ್ನ ಇರೋದು ಹೇಳ್ಬೇಕು ತಾನೆ ಹೇಳಿ. ನನಗೆ ಅವತ್ತು ಹೇಳೋದು ಏನು ಹಂಗೆ ಇಲ್ಲ, ಏನೋ ತಪ್ಪರ್ಥ ಮಾಡ್ಕೊಂಡು ಹೇಳಿದ್ರೆ ನಾವು ಅದನ್ನ ಕ್ಲಾರಿಫೈ ಮಾಡ್ತೀವಿ.
ಹಾಂ ಹಾಂ
ಸುಮ್ಮನೆ ಏನಕ್ಕೆ ಜಗಳ
ಕ್ಲಾರಿಫೈ ಮಾಡಿ.
ಮಕ್ಕ ಮೂತಿ ಕಿತ್ತಾಕ್ಬಿಟ್ಟು ಅವ್ನು ವಯಸ್ಕೊಂಡ್ಬಿಡ್ರಿ.
ಸರ್?
ಅವನ್ಗೆ ವಯಸ್ಸದ ಆಮೇಲೆ ಸರ್.
ಅಲ್ಲ ಅವ್ರು ಅವರೇ ಹೇಳ್ತಾ ಗೊತ್ತಾ, ಅವ್ರು ತಪ್ಪಣ ಬಿಟ್ಬಿಡಿ ಅಂತಾರೆ.
ಅವ್ರಿಗೆ ಯಾಕ್ರಿ ಹೊಡೆದ್ರಿ?
ಒಪ್ಕೋತ ಒಂದ್ಸಲ ತಪ್ಪಣ ಬಿಟ್ಬಿಡಿ ಅಂತ,
ಸರ್ ಆಯ್ತು,
ನೀವೇನು
ಅಲ್ಲ
ಈಗ ಯಾರು ಏನಂತ ನೋಡ
ನಮ್ಮ ಫ್ರೆಂಡ್ ಬಿಟ್ಬಿಡಿ ಅಂತಾನೆ.
ಏ ನಿಮ್ಮ ಯಾವ ಊರ ರೌಡಿಯಪ್ಪ ನೀನು? ಅಲ್ಲ ನಿಮ್ಮ ಇವ್ರಿಗೆ ಹೊಡೆದ್ಬಿಟ್ರಲ್ಲ ಸರ್ ಅವರು.
ಸರ್?
ಸರ್. ಅವನು ಏನ್ ಬರ್ತಾನೆ ಏನ್ ಕತೆ ನಮ್ಗೆ ಗೊತ್ತು ಸರ್.
ತಿರ್ಗಾ ನೋಡ್ ಮಗ ಚೆನ್ನಾಗಿರಲ್ಲ.
ಅವನು ಬರ್ತಾನೆ ಸಂಜೆ.
ಒಪ್ಕೊಂಡೆ ತಾನೆ ಈಗ ನೀನು?
ಏ ಕೈ ಯಾಕ್ರಿ ಮಾಡ್ತೀರಾ?
ಸರ್ ಇಲ್ಲ ಸರ್ ಬಿಡಿ ಸರ್, ಇಲ್ದೇ ಸರ್ ಇಲ್ದೇ ಇರೋದು ನೀವ್ ಯಾಕೆ ಸುಮ್ಮನೆ ಮಾಡ್ತೀರಾ
ಹಾಂ ಅಲ್ಲ ರೀ, ಯೂತ್ ಹೆಂಗ್ರಿ ಹೊಡಿತೀರಾ ನೀವು? ನೀವು ಯಾಕ್ರಿ ಯೂತ್ ಹೊಡಿತೀರಾ ನೀವು?
ಬೇಡ ದೊಡ್ಡೋರೆ,
ಅವ್ರಿಗೆ ಯಾಕೆ ಹೊಡೆದ್ರಿ ನೀವು? ಇವ್ರು ಮಾಡಿರೋ ತಪ್ಪು ಅವ್ರಿಗೆ ಯಾಕೆ ಹೊಡೆದ್ರಿ?
ದೊಡ್ಡೋರೆ ಅವ್ನು ಎಂತ ತಪ್ಪಣ ಗೊತ್ತ ನಿಮ್ಗೆ?
ದೊಡ್ಡ
ಕೊಡ ಕೊಡ
ನೀವು ಸುಮ್ಮನೆ ಇರಿ ನೀವು. ಏಯ್ ಎತ್ಕೊಳ್ರ ರಾಡ್ಗಳನ್ನ, ಏಯ್ ಏ ಬಟ್ಟೆಗಳೆಲ್ಲ ಎತ್ಕೊಳ್ರ ರಾಡ್ಗಳನ್ನ.
ಈ ಸೈಡು ಬಾಮ
ಸರ್? ಸುಮ್ಮನೆ ಏನಿಲ್ಲ.
ಎಲ್ಲ ಎಲ್ಲಿ ಮಾಡ್ತೀಗ ಮಗ?
ಏನ್ ರೌಡಿಸಮ್ ಮಾಡ್ತೀರಾ ನಮ್ಮ ಹತ್ರ ಬಂದು ನೀವು?
ಸೈಡು ಬರ.
ನಮ್ಮ ಹೋಟ್ಲ್ ಹತ್ರ ಬಂದು ಗಲಾಟೆ ಮಾಡ್ತಾನೆ.
ಏನಿದು ಪ್ರಾಬ್ಲಮ್ಮು?
ಸರ್ ಏನಿಲ್ಲ ಸರ್, ಅದು ಏನೋ
ಕುತ್ಕೊಳ್ಳಿ.
ಅಲ್ಲ ನೀವು ಮೂನಿ ಬ್ರದರ್, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅವನಿಗೆ.
ಏಯ್ don't
ಸರ್
ನಿಮ್ಗೆ ಗೊತ್ತಿಲ್ಲ, ನೀವ್
worry don't worry, ಸುಮ್ಮನಿರಿ,
sir ನಮ್ಮ ಸ್ಟೇಷನ್ ಅವ್ರು ಬಂದವ್ರೆ,
ಯಾಕೆ ಸುಮ್ಮನೆ ಇದು ಮಾಡ್ತಿದ್ದೀರಾ
ಹಾಂ
ನಮ್ಮ ಸ್ಟೇಷನ್ ಅವ್ರು ಬಂದವ್ರೆ.
ಸೈಡ್ ಬರ್ತೀನಿ.
ನಾ ಮಾತಾಡ್ಕೋತೀನಿ.
ಅವ್ರ ಅವ್ರ ಹತ್ರ ಮಾತಾಡ sir.
ಔಟ್ ಔಟ್ ಹೋಗಿ ನೀನು. Take your seat, come come.
ಅವ್ನಿಗೆ ಏನೋ ಗೊತ್ತಿಲ್ಲ ಸರ್.
ಆಯ್ತಾಯ್ತು.
ಸರ್, ನಮ್ಮ ಹೋಟ್ಲ್ ಹತ್ರ ಗಲಾಟೆ ಮಾಡ್ತಾರೆ.
ಸರ್? ನೀವು ಯಾರು ಅಂತ ಯಾಕೆ ಸರ್ ಸುಮ್ಮನೆ ಇವಾಗ?
ಏ ಬಾರೋ ನೀನು.
ಏಯ್ ಏಯ್ ಹೋಗಪ್ಪ
ಸರ್ ನೀವು ಯಾರು ಸರ್? ಸುಮ್ಮನೆ ಏನಕ್ಕೆ?
ಅಲ್ಲ, ನಾನು ಬಾಂಡ್ಲಿಲಿ ಹಪ್ಳ ಉರಿಯನ್ ಸರ್.
ಏ ಸರ್ ಸುಮ್ಮನೆ ಇರಿ. ಹಾಂ,
ನೀನು, ಹಪ್ಪಳ ಉರಿಯಪ್ಪ.
ಹಾಂ,
ಏನಕ್ಕೆ
ಆಯಿತು.
ಏನು
ಸುಮ್ಮನೆ ಇರಿ ನೀವು?
ಏ ಐ
ಸರ್ ಯಾರು ಬಂದು ಏನನ್ನೋ ಅಂತಿದ್ದಾರೆ ಸರ್.
ಸಪೋರ್ಟ್ ಆಗಿ ನಿಮ್ಗೆ
ರೀ ಹೇಳ್ತಿಲ್ವೇನ್ರಿ, ಯಾರು ಅಂತಾನೆ ಗೊತ್ತಿಲ್ಲ,
ಏಯ್ ಹೋಗ ನೀನು,
ಒಂದು ನಿಮಿಷ ಈ ಕಡೆ ಬಾ, ನಿಂಗೆ
ಏನಕ್ಕೆ
ಸುಮ್ಮನೆ ಸುಮ್ಮನೆ,
ಅಡ್ಡ ನೀನು.
ಇಲ್ಲಿ
ನಾನಿದ್ದೀನಿ ನಾನಿದ್ದೀನಿ ಸುಮ್ಮನೆ. ಏನೋ ನಿಂದು?
ಸರ್ ನಾನು ಹಾಕಿದ್ರೆ ಸರ್ ಸರ್ ನೋಡಿ ಸರ್, ನನ್ನ ತಂಗಿ ಶಾಂತಿ ಗೊತ್ತು ಸರ್, ಕಪ್ಪಗೆ ದಪ್ಪಗೆ ನನ್ನ ಅಂಗಡೆ.
ನಿನಗೆ ಸ್ಟೇಷನಿಗೆ ಹಾಕಿದ್ದೀನಿ ತಾನೆ, ಮತ್ತೇನು ಪ್ರಾಬ್ಲಮ್ ನಿಂದು? ಗೊತ್ತು.
ಅವಳು ಮೂರು ಮೂರು ತಿಂಗಳ ಮದುವೆ ಆಗಿ ಇವನ್ ದಿನ ಇಂದ ನಗರದಿಂದ ಬರ್ತಾರೆ ಕರೆಕ್ಟಾ?
ಆಯಿತು. ಏ ಈ ಹುಡುಗನ? ಏಯ್
ಶನಿವಾರ ಶನಿವಾರ ಭಾನುವಾರ
ಸರ್?
ಸಾಫ್ಟ್ವೇರ್ ಇಂಜಿನಿಯರ್ಗಳವರು, ಸಾಫ್ಟ್ವೇರ್ ಇಂಜಿನಿಯರ್ಗಳು ಒದ್ದು ಒಳಗಾಕ್ಬಿಡ್ತೀನಿ ನಿನಗೆ.
ಏನ್ ಹೇಳ್ತಿದ್ರ ನೀವು?
ಸರ್, ಶನಿವಾರ ಭಾನುವಾರ ಬರ್ತಾರೆ ಕೇಳಿ ಸರ್.
ರೇ ರೇ ರೇ
ಏಯ್
ನನ್ನ ಹೋಟ್ಲ್ ಹತ್ರ ಬಂದು ನೀವು
ಏನ್ರಿ ನಡೀತಿದೆ ಇಲ್ಲಿ?
ಏಯ್
ಏನ್ ಗೊತ್ತಾ ಇದು?
ಏನ್ರಿ ನಡೀತಿದೆ ಇಲ್ಲಿ
ಏನಿದು?
ಅವನ್ನ ತೋರಿಸಿ ಇವಾಗ ಬರ.
ಏಯ್ ಹೋಗ.
ನಮ್ಮ ಹೋಟ್ಲ್ ಹತ್ರ ನೀವು ಬಂದು ಏನ್ ಸರ್ ಏನ್ ಸರ್
ಏಯ್ ನೀನು ಏನ ನೀನ? ಏಯ್ ಲಾಕ್ ಮಾಡ್ರೆ ಅವನ್ನ, ಕರ್ಕೊಂಡೋಗ. ಏ ಹೋಗ ನೀನು, ಹೋಗ ನೀನು ಹೋಗಿ, ನಾನು ಮಾತಾಡ್ತೀನಿ.
ಸರ್ ನನ್ನ ತಂಗಿ
ಹೋಗ. ಪರಿಚಯನ ನಿಮಗೆ ಏನಾದರೂ?
ಸರ್?
Bus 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 ದೊಡ್ಡ ಬಂದ್ಬಿಡುತ್ತೆ.
ಸತ್ಯವಾಗ್ಲೂ ಗೊತ್ತಿಲ್ಲ sir. ನನ್ನ ಪಾಡಿಗೆ ನಾನು ಇವ್ರ ಜೊತೆ ವಾರಲ್ಲಿ ಬಂದ್ಬಿಟ್ಟು ನಿಮ್ದಾಗ ನಾವು ಇರ್ತೀವಿ ಸರ್. ಇವ್ರು ಅಪರೂಪಕ್ಕೆ ಬಂದು ಇವರೇ ಮಾತಾಡ್ಸೋರೆ. ಶಾಂತಿ ನಗರ್.
ಎಲ್ಲಿರೋದು? ಹೌದೇನೋ? ಓಕೆ ಓಕೆ. ನಿಮ್ಮ ನಿಮ್ಮ ಸ್ನೇಹಿತರು?
ನಮ್ಮ ಸ್ನೇಹಿತರೆ ಸರ್.
ಹೌದಾ? ಏನು ತೊಂದರೆ ಇಲ್ಲ, ನಾನು ನೋಡ್ಕೋತೀನಿ ಬಿಡಿ.
ಹಾಂ, ಏನಿಲ್ಲ, ಅವರೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಯಾರು ಏನಂತಾನೆ ಗೊತ್ತಾಗ್ತಿಲ್ಲ.
ಹಾಂ, ಅವ್ರವ್ರದ್ದೇ ಏನೋ ಇರುತ್ತೆ, ಅವ್ರವ್ರದ್ದೇ ಏನೋ ಪ್ರಾಬ್ಲಮ್ಮು.
ಅವ್ನು ಕುಟ್ಬಿಟ್ಟಿದ್ದಾನೆ
ಗೊತ್ತಿಲ್ಲ ಸರ್, ಅವರೇ
ಸುಮ್ಮನೆ ಯಾರನ್ನೋ.
ಸರ್, ಕುಟ್ಬಿಟ್ಟಿದ್ದಾರೆ.
ಬಂದು ಮಾತಾಡಿದ್ದಾರೆ.
ಹ್ಞೂ
ಒಂದು ನೈಂಟಿ ಹೇಳ್ಬಿಡಿ ಸರ್, ಒಂದು ನೈಂಟಿ ಸರ್.
ಹಾಂ, ಅಂದರೆ ನಾವು ಡ್ರೆಸ್ಸಲ್ಲೇ ಇರ್ಬೇಕು ಇವ್ರಿಗೆ, ಡ್ಯೂಟಿ ಮೇಲೆ ಇಲ್ಲ.
ಸರ್ ನೀವು ಡ್ಯೂಟಿ ಮೇಲೆ ಇಲ್ವಲ್ಲ ಸರ್? ಇವಾಗ ಒಂದು ನೈಂಟಿ ಹೇಳಮ್ಮ ಬ್ರದರ್, ಸುಸ್ತಾಗ್ಬಿಡು ಕೊಡಿಸ್ತೀರಾ ಆಮೇಲೆ?
ಎಲ್ಲ ನೋಡ್ತಾ ಇದ್ದಾರೆ. ಬೇಡ ಬೇಡ, ಎಲ್ಲ ನೋಡಿ.
ಬೇಜಾರಾಯ್ತಾ ಮಾರಾರೆ? ಕಾಫಿ ತಗೊಳ್ಳಿ. ಇಲ್ಲ ತಗೊಳ್ಳೇಬೇಕು ನೀವು, ತಗೊಳ್ಳಿ ಕಾಫಿ.
ಇಲ್ಲ ಸರ್, ಬಿಡಿ ಬಿಡಿ ಬಿಡಿ, ಆಮೇಲೆ ಬರ್ತೀವಿ ಬಿಡಿ.
ಏಯ್ ಕಾಫಿನೇ ಇಲ್ಲಲ್ಲೋ, ನಾಟಕ ಮಾಡ್ತಾ ಇದ್ದೀರಾ?
ತಲೆ ಕೆಟ್ಟು.
ಇಲ್ಲಿ ಕಾಫಿ ಇಲ್ಲ, ಆದರೆ ಅಲ್ಲಿ ಕ್ಯಾಮ್ರಾ ಇದೆ.
ಮಗನೇ ಲೇ, ನಾನು ನನ್ನ ಹೆಸರು ಹೆಂಗ್ ಗೊತ್ತಾಯ್ತು ಅಂದ್ಬಿಟ್ಟು.
ಈ ವಯಸ್ಸಲ್ಲಿ ಇದೆಲ್ಲ ನಡೀತಿರುತ್ತಂದ್ರೆ ಪ್ರೀತಿ, ಪ್ರೇಮ, ಮದುವೆಯ ಮುನ್ನ ಏನೇನೋ ನಡೀತಾ ಇರುತ್ತೆ.
ಹಾಂ
ಫಸ್ಟು ಈ ಥರ ಕ್ಲಾಶ್ ಆದಾಗ ನಿಮ್ಮ ಮನಸ್ಸಲ್ಲಿ ಏನು ಬಂತು?
ಯಾರಿದು, ಏನಕ್ಕೆ ಬಂದ್ಬಿಟ್ಟು ಹಿಂಗೆ ಹೇಳ್ತವ್ರೆ?
ಹಾಂ,
ಆಬ್ವಿಯಸ್ಲಿ ಗೊತ್ತಿಲ್ಲ ಬಂದು ಮಾತಾಡ್ತಾರೆ ಹಂಗೆ. ಆಮೇಲೆ ಹೆಸರು ಬೇರೆ ಗೊತ್ತಾಯ್ತಾ, ಇದು ಏನಪ್ಪ ಅಂದ್ಬಿಟ್ಟು ಸ್ವಲ್ಪ ಕನ್ಫ್ಯೂಸ್ ಆಯ್ತು.
ಓಕೆ,
ಆಮೇಲೆ ಇವ್ರು ಇನ್ವಾಲ್ವ್ ಆದಾಗ ಏನಕ್ಕೋ ಇದು ಬೇಕು ಬೇಕು ಅಂತ ಇಬ್ರು ಸೇರ್ಕೊಂಡು ಜಗಳ ಇತ್ತವ್ರೆ ಅನ್ಕೊಂಡು ಫೀಲ್ ಆಯ್ತು. ಆಮೇಲೆ ನಿಮ್ಗೆ ಗೊತ್ತಲ್ಲ, ನೀವು ಬಂದ್ರಲ್ಲ.
thank you so much. ನಿಮ್ಮ ಹೆಸರು?
ರಕ್ಷಿತ್ ಸರ್.
ಇವರ ಹೆಸರು ರಕ್ಷ ರಕ್ಷಿತ್ ಅಂತ ಇವರ ಹೆಸರು. ಸೊ ಇವರ ಸ್ನೇಹಿತರು ಇವರು. ಇವರೇ ಇವರಿಗೆ ಕುರಿ ಮಾಡಿ ಅಂತ ಕೇಳ್ಕೊಂಡ್ರು, ಆದರೆ ಇವರು ಬಾಂಡ್ ಆದ್ರು. Thank you, thank you so much.
Thank you, thank you.
ನಾವು ಮಾಡಿದ ತಮಾಷೆಗೆ ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು.
ಖಂಡಿತ.
Bond bond.